ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಕಡಲೆಕಾಳು ಬಳಸಿ ಒಂದು ಕಬಾಬ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಕಡಲೆಕಾಳನ್ನು ರಾತ್ರಿಯೇ ಒಂದು ಟೆನ್ ಅವರ್ಸ್ ಮಿನಿಮಮ್ ಒಂದು ಟೆನ್ ಅವರ್ಸ್ ನೆನೆಸ್ಬೇಕು. ನಾನು ರಾತ್ರಿಯೇ ನೆನೆಸಿಟ್ಕೊಂಡಿದ್ದೆ, ಬೆಳಗ್ಗೆ ಮಾಡ್ತಾಯಿದ್ದೀನಿ. ಒಂದು ಬಟ್ಲಷ್ಟು ಕಡಲೆಕಾಳು ಇದನ್ನು ಮೊದಲಿಗೆ ಬೇಯೋಕ್ಕೆ ಹಾಕಬೇಕು. ಬೇಯುವಾಗ ಜೊತೆಯಲ್ಲಿ ಒಂದು ಪಲಾವ್ ಎಲೆ, ಚೂರು ಚಕ್ಕೆ ಮತ್ತು ಲವಂಗ, ಎರಡು ಏಲಕ್ಕಿ ಇಷ್ಟನ್ನು ಹಾಕಿ ಬೇಯೋಕ್ಕಿಡಬೇಕು. ಒಂದು ಪಿಂಚಷ್ಟು ಸೋಡಾ, ಅಡುಗೆ ಸೋಡಾ, ಇದು ಆಪ್ಷನಲ್ಲು. ಸೋಡಾ ಬಳಸೋಕೆ ಇಷ್ಟ ಇಲ್ಲದೆ ಇದ್ದರೆ ಬಿಟ್ಬಿಡ್ಬೋದು. ಉಪ್ಪು ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಈಗ ಕಾಳು ಮುಳುಗುವಷ್ಟು ನೀರು ಹಾಕಿಬಿಟ್ಟು ಬೇಯೋಕ್ಕಿಡೋಣ. ಒಂದು ಮೂರರಿಂದ ನಾಲ್ಕು ವಿಸಲ್ ಕೂಗಬೇಕು. ನೆನೆಸಿಟ್ಕೊಂಡಿದ್ದ ಕಡಲೆಕಾಳನ್ನ ಬೇಯೋಕ್ಕೆ ಹಾಕಿದ್ದೆ, ನುಣ್ಣಗೆ ಬೆಂದಿದೆ. ಒಂದು ಪಿಂಚಷ್ಟು ಸೋಡಾ ಹಾಕಿದ್ದೆ. ಸೋಡಾ ಹಾಕಿದ ಕಾರಣ ಚೆನ್ನಾಗಿ ಮೃದುವಾಗಿ ಬೇಯುತ್ತೆ ಅಂತ. ಆಮೇಲೆ ಈ ಸ್ಪೈಸಸ್ ಕೂಡ ಹಾಕಿ ಬೇಯೋಕ್ಕೆ ಹಾಕಿದ್ದೆ. ಅದನ್ನೆಲ್ಲ ಈಗ ತೆಗೆದುಬಿಡೋಣ. ಅದು ಫ್ಲೇವರ್ ಬಿಟ್ಕೊಳ್ಳಿ ಅಂತ ಅಷ್ಟೇ ಸ್ಪೈಸಸ್ ಹಾಕೋದು. ಬೆಂದಿರೋ ಕಡಲೆಕಾಳನ್ನ ನೀರೆಲ್ಲ ಸೋರಿಸ್ಬಿಟ್ಟು ಈಗ ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಜೊತೆಗೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೀ ಸ್ಪೂನಷ್ಟು ಸೋಂಪು. ಇದು ಕಡಲೆಕಾಳು ಡೈಜೆಷನ್ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ಜೀರಿಗೆ ಸೋಂಪು ಎಲ್ಲ ಹಾಕಿದ್ರೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ಅಂತ ಒಂದು ಅರ್ಧ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇಲ್ಲಿ ತುಂಬ ಖಾರದ ಮೆಣಸಿನ್ಕಾಯಿ ಆದ್ದರಿಂದ ಪೂರ್ತಿ ಮೆಣಸಿನ್ಕಾಯಿ ಹಾಕಿಲ್ಲ. ಹಸಿಮೆಣ್ಸಿನ ಪುಡಿನೂ ಸ್ವಲ್ಪ ಬಳಸ್ತೀವಿ, ಹಾಗಾಗಿ ಟೇಸ್ಟ್ಗೋಸ್ಕರ ಒಂದು ಅರ್ಧ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ. ಇದನ್ನು ನೀರೇನು ಹಾಕಬಾರ್ದು, ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಬೇಯಿಸಿದ ಕಡಲೆಕಾಳನ್ನ ಈ ರೀತಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನೀರು ಹಾಕಿಲ್ಲ, ನೀರು ಹಾಕದೇ ರುಬ್ಬಿರೋದು. ಅಚ್ಚಖಾರದ ಪುಡಿ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಅಚ್ಚಖಾರದ ಪುಡಿ ಹಾಕಿದ್ದೀನಿ. ಕಡಲೆಕಾಳು ಬೇಯುವಾಗ ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೆ. ಈಗ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಬೇಕಂದರೆ ಟೇಸ್ಟ್ ನೋಡಿ ಹಾಕ್ಕೋಬೋದು ಉಪ್ಪನ್ನ. ಇಲ್ಲಿ ಸಣ್ಣದಾಗಿ ಹಚ್ಚಿರೋ ಈರುಳ್ಳಿ, ಒಂದು ಈರುಳ್ಳಿ, ಒಂದು Capsicum ಮತ್ತು ತುರಿದಿಟ್ಕೊಂಡಿರೋ ಕ್ಯಾರೆಟ್, ಒಂದು ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಎಲ್ಲ ಸಾಮಗ್ರಿಗಳನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಈಗ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ತೀನಿ ಬೈಂಡಿಂಗ್ ಪರ್ಪಸ್ಗೆ. ಇದನ್ನು ಶಾಲೋ ಫ್ರೈ ಮಾಡೋದು, ಡೀಪ್ ಫ್ರೈ ಬೇಕಾದರೂ ಮಾಡ್ಕೊಳ್ಬೋದು.
ಇದನ್ನು ಈವ್ನಿಂಗ್ ಸ್ನ್ಯಾಕಾಗಿ ಮಾಡ್ಕೊಳ್ಬೋದು, ಇಲ್ಲ ಊಟದ ಜೊತೆ ತಿನ್ನೋದಕ್ಕೆ ಮಾಡ್ಕೊಳ್ಬೋದು, ಇಲ್ಲ ಮನೆಯಲ್ಲಿ ಪಾರ್ಟಿ ಆ ಥರ ಏನಾದ್ರು ಇದ್ದರೆ ಸ್ಟಾರ್ಟರ್ಸ್ ಥರನೂ ಇದನ್ನು ಮಾಡ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ, ಅಷ್ಟೇ ಹೆಲ್ತ್ ಬೆನಿಫಿಟ್ಸು ತುಂಬ ಇರುತ್ತೆ. ಹೈ ಪ್ರೋಟೀನ್ ಸ್ನ್ಯಾಕ್ ಅಂತಲೇ ಹೇಳ್ಬೋದು ಇದಕ್ಕೆ. ಈಗ ಮಿಶ್ರಣ ರೆಡಿ ಆಯಿತು. ಈ ಹದದಲ್ಲಿದೆ. ಕಬಾಬ್ಗೆ ಹಿಟ್ಟು ರೆಡಿ ಆಯಿತು. ಈಗ ಉಂಡೆಗಳು ಮಾಡ್ಕೊಳ್ಳೋಣ. ಗುಂಡಿಗೆ ರೀತಿ ಈ ಥರ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಬಿರುಕು ಬಿಡಲ್ಲ. ಹಾಗಾಗಿ ಈ ಥರ ರೌಂಡಾಗಿ ಮೊದಲು ಉಂಡೆ ಮಾಡ್ಕೋಬೇಕು. ಆಮೇಲೆ ಅಂಗೈ ಮೇಲೆ ಇಟ್ಕೊಂಡು ಸ್ವಲ್ಪ ಲೈಟಾಗಿ ತಟ್ಕೊಳ್ಬೇಕು. ಈ ಥರ ಬಿಲ್ಲೆಗಳ ಥರ ಮಾಡಿಟ್ಕೊಳ್ಳೋಣ ಮೊದಲಿಗೆ. ಇದು ತರಕಾರಿಗಳು ಹಾಕಿರೋದ್ರಿಂದ ಸ್ವಲ್ಪ ಬಿರುಕು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಚೆನ್ನಾಗಿ ಹೊಂದಿಸ್ಬಿಟ್ಟು ಈ ಥರ ಉಂಡೆ ಮಾಡಿಕೊಂಡ್ರೆ ಬಿರುಕು ಬಿಟ್ಕೊಳ್ಳಲ್ಲ. ಬಿಲ್ಲೆಗಳನ್ನೆಲ್ಲ ಮಾಡಿ ಇಟ್ಕೊಂಡಿದ್ದಾಯಿತು. ಈಗ ಇದ್ರ ಕಬಾಬ್ ಜೊತೆ ನೆಂಚ್ಕೊಳ್ಳೋದಕ್ಕೆ ಒಂದು Garlic Raitha ಮಾಡೋಣ. Garlic ರಾಯ್ತಾಗೆ ಒಂದು ಹತ್ತು ಎಸಳಷ್ಟು ಬೆಳ್ಳುಳ್ಳಿ, ಸಣ್ಣ ಚೂರು ಶುಂಠಿ, ಒಂದು ಅರ್ಧ ಹಸಿಮೆಣಸಿನ್ಕಾಯಿ. ಈ ಹಸಿಮೆಣಸಿನ್ಕಾಯಿ ತುಂಬ ಖಾರ ಇರೋದ್ರಿಂದ ನಾನಿಲ್ಲಿ ಅರ್ಧ ಅಷ್ಟೇ ಹಾಕಿದ್ದೀನಿ, ಇದಕ್ಕೇನು ತುಂಬ ಖಾರ ಹಾಕಬೇಕಾಗಿಲ್ಲ. ಕೊತ್ತಂಬರಿ ಸೊಪ್ಪು, ಜೀರಿಗೆ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ. ಇದನ್ನು ತರ್ತರಿಯಾಗಿ ಮೊದಲಿಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ತರಿತರಿಯಾಗಿ ಗ್ರೈಂಡ್ ಮಾಡಿದ್ದೀನಿ. ಈಗ ಇದರಲ್ಲಿ ಉಪ್ಪು ಒಂದು ಹಾಕ್ತೀನಿ, ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಮತ್ತು ಮೊಸರು ಒಂದು ಬಟ್ಲಷ್ಟು ಗಟ್ಟಿ ಮೊಸರು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಈಗ ಮಿಕ್ಸರ್ ಜಾರಲ್ಲಿ ಒಂದು ಎರಡು ಪಲ್ಸ್ ಓಡಿಸಿದ್ರೆ ಸಾಕು, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಮೊಸರು ಮತ್ತು ಖಾರ ಇದು ಎಲ್ಲನೂ. ಈಗ ಕಬಾಬ್ನ ರೆಡಿ ಮಾಡ್ಕೊಳ್ಳೋಣ. ಒಂದು ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕು. ರೆಗ್ಯುಲರಾಗಿ ನಾವು ಒಂಚೂರು ಎಣ್ಣೆ ಹಾಕಿ ಶಾಲೋ ಫ್ರೈ ಮಾಡ್ತೀವಲ್ವ, ಅದಕ್ಕಿಂತ ಇದನ್ನು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟಿಯಾಗಿರುತ್ತೆ. ಈಗ ಎಣ್ಣೆ ಬಿಸಿಯಾಗಿದೆ. ರೆಡಿ ಮಾಡಿ ಇಟ್ಕೊಂಡಿರೋ ಈ ಬಿಲ್ಲೆಗಳನ್ನು ಎಣ್ಣೆಯಲ್ಲಿ ಇಡ್ತಾಯಿದ್ದೀನಿ. ತಕ್ಷಣ ತಿರುವಾಕ್ಬಾರ್ದು, ಸ್ವಲ್ಪ ಬೆಂದ ಮೇಲೆ ತಿರುವಾಕಿದ್ರೆ ಒಳ್ಳೆಯದು. ಎರಡೂ ಕಡೆ ಚೆನ್ನಾಗಿ ಗರಿ ಗರಿ ಆಗೋವರೆಗೂ ಬೇಯಿಸ್ಕೊಳ್ಬೇಕು. ಕಬಾಬ್ ರೆಡಿ ಆಯಿತು. ಎರಡೂ ಕಡೆ ಚೆನ್ನಾಗಿ ರೋಸ್ಟಾಗಿ ಬೆಂದಿದೆ. ತಕ್ಕೊಳ್ತಾ ಇದ್ದೀನಿ.
ಎರಡು ಕಡೆ ಚೆನ್ನಾಗಿ ರೋಸ್ಟಾಗಿ ಫ್ರೈ ಆಗಿದೆ, ತೆಗಿತಾ ಇದ್ದೀನಿ. ಕಡಲೆಕಾಳು ಬಳಸಿ ಮಾಡಿರೋ ಹೆಲ್ತಿಯಾಗಿರೋ ಒಂದು ಕಬಾಬ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. High protein snack recipe try ಮಾಡಿ ನೋಡಿ, ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ನಮ್ಮ ಸ್ನ್ಯಾಕ್ ರೆಸಿಪಿಗೆ. ಇದ್ರ ಜೊತೆಗೆ ನಾನಿಲ್ಲಿ Garlic Raitha ಮಾಡಿದ್ದೀನಿ, ಬೆಳ್ಳುಳ್ಳಿ ಬಳಸಿ, ಬೆಳ್ಳುಳ್ಳಿನ ಪ್ರಾಮಿನೆಂಟಾಗಿ ಉಪಯೋಗಿಸಿ, ಗಟ್ಟಿ ಮೊಸರು ಎಲ್ಲ ಉಪಯೋಗಿಸಿ ಮಾಡಿರೋದು. ತುಂಬ ಒಳ್ಳೆ ಕಾಂಬಿನೇಷನ್ನು ಅದು ಇದಕ್ಕೂ. ಈಗ ನೋಡಿ ಈ ಥರ ಇರುತ್ತೆ. ಒಳಗೆ ನಾನು ತರಕಾರಿ ಎಲ್ಲ ಹಾಕಿದ್ದೀನಿ. ಜೊತೆಗೆ ಕಡಲೆಕಾಳನ್ನು ಮೊದಲೇ ಬೇಯಿಸಿರೋದ್ರಿಂದ ಶಾಲೋ ಫ್ರೈ ಮಾಡಿದ್ರೆ ಎಲ್ಲ ಚೆನ್ನಾಗಿರುತ್ತೆ, ಬೆಂದಿಲ್ಲ ಹಸಿ ಅನ್ನೋ ಥರ ಏನಿರಲ್ಲ. ರಾಯ್ತ ಜೊತೆ ಎದ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ.